ಬೆಂಗಳೂರಿನಲ್ಲಿ ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಗುತ್ತಿಗೆದಾರರ ಸಭೆಯಲ್ಲಿ ಚಾಮರಾಜನಗರ ಗುತ್ತಿಗೆದಾರರು ಭಾಗವಹಿಸಿ ಸಚಿವರಲ್ಲಿ ಮನವಿ ಮಾಡಿದರು. ಚಾಮರಾಜನಗರ ಗುತ್ತಿಗೆದಾರರಾದ C K Manjunath, B L Mahadevaswamy, Kudlur Sridharamurthy, Aslam Sharif ಬೆಂಗಳೂರಿನಲ್ಲಿ ನಡೆದ ಸಭೆಯಲ್ಲಿ ಭಾಗವಹಿಸಿ ಎಸ್ಸಿ, ಎಸ್ಟಿ ಗುತ್ತಿಗೆದಾರರ ಸಭೆಯನ್ನು ಪ್ರತ್ಯೇಕವಾಗಿ ಕರೆಯಬೇಕು ಎಂದು ಸಿ. ಕೆ. ಮಂಜುನಾಥ್ ಮನವಿ ಮಾಡಿದಾಗ ಸಚಿವರು ಪ್ರತ್ಯೇಕ ಸಭೆ ಕರೆಯುವುದಾಗಿ ತಿಳಿಸಿದರು. ಕಾರ್ಯದರ್ಶಿ ಸತ್ಯನಾರಾಯಣ ಅವರು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ. ಕಾಮಗಾರಿ ಹಂಚಿಕೆ ತಾರತಮ್ಯ ಮಾಡುತ್ತಾರೆ. ಸ್ವಜಾತಿಯವರಿಗೆ ಕಾಮಗಾರಿ ನೀಡುತ್ತಾರೆ ಎಂದು ದೂರಿದರು. ಒಂದು ಕೋಟಿಗಿರುವ ಮೀಸಲಾತಿಯನ್ನು ಎರಡು ಕೋಟಿಗೆ ಹೆಚ್ಚಿಸಬೇಕು. ಟೆಂಡರ್ಗಳಿಗೆ ರಿಯಾಯಿತಿ ನೀಡಬೇಕು ಎಂದು ಸಚಿವರಲ್ಲಿ ಎಸ್ಸಿ, ಎಸ್ಟಿ ಗುತ್ತಿಗೆದಾರರ ಕ್ಷೇಮಾಭಿವೃದ್ಧಿ ಸಂಘದ ಸಿ. ಕೆ. ಮಂಜುನಾಥ್ ಮನವಿ ಮಾಡಿದರು.
Audio Jungle.